ಓಂ ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಹೊಸ ವರ್ಷ ಯುಗಾದಿ. ಹಾಗಾಗಿ ಎಲ್ಲರಿಗೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೋಡಿ. ಸುಖ ದುಃಖ ಸಮನಾಗಿ ಸ್ವೀಕರಿಸಿದ್ರೆ ಅವ್ರಿಗೆ ಕಷ್ಟಗಳು ಬರಲ್ಲ. ಯಾಕಂದ್ರೆ ಕಷ್ಟ ಸುಖ ಎರಡನ್ನೂ ಸಮಾನತೆಯಲ್ಲಿ ಸ್ವೀಕಾರ ಮಾಡೋರಿಗೆ. ಈಗ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಈಗ ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗ್ತಾ ಇದೆ. ಸೊ ಸಾಡೆ ಸಾತಿ ಪ್ರಾರಂಭ ಆಗ್ತಿದೆ ಅಂತ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಿಮಗೆ ಜನ್ಮವಾದಾಗ ಹನ್ನೆರಡನೇ ಮನೆ ಅಂದ್ರೆ ಮೀನರಾಶಿಲಿ ಏನಾದ್ರು ಶುಭ ಗ್ರಹಗಳಿದ್ರೆ ತೊಂದರೆನೇ ಇಲ್ಲ. ಪಾಪಗ್ರಹಗಳಿದ್ರೆ ಸ್ವಲ್ಪ ಕೇರ್ ತಗೋಬೇಕಾಗುತ್ತೆ. ಶನಿ, ಈಗ ನಮಗೆ ಶನೇಶ್ವರ ಏನ್ ಹೇಳ್ತಾರೆ, ಮಂದಗತಿ, ನಿಧಾನ ಮತ್ತು ಕರ್ಮಕಾರಕ, ನಿಷ್ಠೆಯಿಂದ ಕರ್ಮ ಮಾಡೋರಿಗೆ ತೊಂದರೆ ಬರಲ್ಲ. ನಂತರ ಪ್ರಯತ್ನಗಳು ಹೆಚ್ಚಾಗಿರ್ಬೇಕು. ನಮಗೆ ಅತಿ ಆಸೆ ಪಟ್ಟರೆ ಮಾತ್ರ ಖಂಡಿತ ನಮಗೆ ದುರಾಸೆ ಪಟ್ಟವ್ರಿಗೆಲ್ಲ ನಿರಾಶೆ ಸಿಗುತ್ತೆ, ಬೇಜಾರಾಗುತ್ತೆ. ಪ್ರಯತ್ನಗಳು ಚೆನ್ನಾಗಿದ್ದು ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಅಂತ ಕಷ್ಟಗಳು ಬರಲ್ಲ. ಪಾಪಗ್ರಹಗಳಿದ್ರೆ ಪೂರ್ವಾರ್ಜಿತ ಪ್ರಕಾರ ಅಥವಾ ನಮ್ಮ ಕರ್ಮಾನುಸಾರ ನಾವು ಸ್ವಲ್ಪ ಅನುಭವಿಸಬೇಕಾಗುತ್ತೆ. ಆದ್ರೂ ಕೂಡ ಮತ್ತೆ ಮುಂಬರುವ ದಿನಗಳಲ್ಲಿ ಚೆನ್ನಾಗಿರುತ್ತೆ. ಒಟ್ಟಾರೆ ಮೇಷರಾಶಿಯವರಿಗೆ ಈಗ ಸಾಡೆ ಸಾತಿ ಪ್ರಾರಂಭ ಆಗ್ತಿದೆ. ಅದಕ್ಕೆ ನಾನು ರೆಮಿಡಿನೂ ಹೇಳ್ತೀನಿ, ಅಂದ್ರೆ ಪರಿಹಾರಗಳನ್ನು ಹೇಳ್ತೀನಿ ನಿಮಗೆ. ಹೆಂಗೆ ನಾವು ಕಾರಣ ಕಾರ್ಯ ಸಂಬಂಧಗಳಿರುತ್ತೆ, ಯಾ ಆ ಟೈಮಲ್ಲಿ ಆ ಸಮಯದಲ್ಲಿ ನಾವು ಅದ್ರ ತಕ್ಕಂತೆ ಬದುಕೋದ್ರಿಂದ ಕೂಡ ನಮಗೆ ತಕ್ಕ ಮಟ್ಟಿಗೆ ಪರಿಹಾರ ಸಿಗುತ್ತೆ. ಈಗ ನಾನು ಯಾವ ಮೊದಲನೇದಾಗಿ ಮೇಷರಾಶಿ. ಈಗ ಮೇಷರಾಶಿಯವರಿಗೆ ಶನಿ ದೃಷ್ಟಿಯಲ್ಲಿ ಬೀಳ್ತಾ ಇದೆ ಎರಡನೇ ಮನೆ, ಮೂರನೇ ಮನೆ ದೃಷ್ಟಿ ಶನಿದು ಕುಟುಂಬ ಸ್ಥಾನದ ಮೇಲೆ ಬೀಳ್ತಾ ಇದೆ, ಧನ ಧನಭಾವದ ಮೇಲೆ ಬೀಳ್ತಾ ಇದೆ. ಹಣಕಾಸಿನಲ್ಲಿ ಸ್ವಲ್ಪ ತೊಂದರೆ ಬರುವಂತ, ಅಂದ್ರೆ ನಿಧಾನ, ಪೇಮೆಂಟ್ ಆಗೋದು ನಿಧಾನ, ಕೆಲವು ಹಣಕಾಸು ಹಂಚ್ಕೊಳೋದು ನಿಧಾನ ಆಗ್ಬೋದು. ಕುಟುಂಬ ಅಂದ್ರೆ ಫ್ಯಾಮಿಲಿ ಒಳಗಡೆ ಏನಾದರೂ ಭಿನ್ನಾಭಿಪ್ರಾಯ ಶುರು ಆಗ್ಬಿಡುತ್ತೆ. ಅಣ್ಣ ತಮ್ಮಂದ್ರ, ಗಂಡ ಹೆಂಡತಿ ವಾದ ವಿವಾದಗಳು ಸ್ವಲ್ಪ ಜಾಸ್ತಿ ಆಗ್ಬೋದು ಶನಿ ದೃಷ್ಟಿ ಬೀಳೋದ್ರಿಂದ. ಈಗ ಅದನ್ನ ಅಲೈನ್ ಮಾಡ್ಕೊಳೋದು ಹೆಂಗೆ? ಶನಿ ಕಾರಕ ಸಹನೆ ಕೂಡ, ಸಹನೆಯಿಂದ ನೀವು ವರ್ತನೆ ಮಾಡೋದ್ರಿಂದ ಅದನ್ನ ಬ್ಯಾಲೆನ್ಸ್ ಮಾಡ್ಬೋದು. ನಂತರ ಶನಿ ದೃಷ್ಟಿಯಲ್ಲಿ ಬೀಳ್ತಾ ಇದೆ ನಿಮಗೆ ಆರನೇ ಮನೆ ಮೇಲೆ, ಅಂದ್ರೆ ಮೇಷರಾಶಿಗೆ ಮೀನರಾಶಿಯಿಂದ ಕನ್ಯಾ ರಾಶಿ ಮೇಲೆ ದೃಷ್ಟಿ ಬಿತ್ತು ಶನಿದು, ನಿಮ್ಗೆ ಆರನೇ ಮನೆ ಆಯ್ತದು. ಆರನೇ ಮನೆ ಏನಾಯ್ತು ಮತ್ತೆ? ಸರ್ವೀಸು, ರೋಗ, ಋಣ. ಸೊ ಸಾಲಕ್ಕೇನಾದ್ರೂ ಹುಡುಕ್ತಾ ಇದ್ರೆ ಸಾಲ ಸಿಗೋದು ಕಷ್ಟ ಆಗ್ಬಿಡುತ್ತೆ ಮೇಷರಾಶಿಯವ್ರಿಗೆ. ಯಾಕಂದ್ರೆ ಇಷ್ಟು ದಿವಸ ಚೆನ್ನಾಗಿ ಎರಡನೇ ಮನೆ ಗುರು ಇತ್ತು, ಹನ್ನೊಂದರ ಶನಿ ಇತ್ತು. ಸೊ ನಿಮಗೆ ಸಮಯ ಚೆನ್ನಾಗಿತ್ತು, ಅದರಲ್ಲೂ ದಶಾಭುಕ್ತಿ ಚೆನ್ನಾಗಿದ್ರೆ ಇನ್ನೂ ಸಮಯ ಚೆನ್ನಾಗಿ ಮನೆ ಕಟ್ಟೋರು ಮನೆ ಚೆನ್ನಾಗಿ ಕಟ್ತಾ ಇರ್ತೀರಾ, ಶುಭ ಕಾರ್ಯಗಳು ನಡೆದೋಗಿರುತ್ತೆ, ವಾಹನ ತಗೊಂಡವ್ರು ವಾಹನ ತಗೊಂಡಿರ್ತಾರೆ. ಸೊ ಎಲ್ಲ ಒಂದ್ ಮಟ್ಟಕ್ಕೆ ಚೆನ್ನಾಗಿ ನಡ್ಕೊಂಡು ಬರ್ತಾ ಇತ್ತು. ಬಟ್ ಅದು ಸ್ವಲ್ಪ ನಿಧಾನ ಆಗೋ ಸಾಧ್ಯತೆ ಇರುತ್ತೆ, ಸಾಲ ಸ್ವಲ್ಪ ಜಾಸ್ತಿ ತಗೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ಇದನ್ನೆಲ್ಲ ಯೋಚನೆ ಮಾಡಿ ಜನ್ಮ ಶನಿ ಬರುತ್ತಲ್ಲ ಅಂದ್ರೆ ಇನ್ನು ಎರಡೂವರೆ ವರ್ಷಕ್ಕೆ ಬರೋ ಬಂದ ತೊಂದರೆ ಆಗಬಾರ್ದು ಅಂತ ಇವಾಗೇ ಪ್ಲಾನ್ ಮಾಡಿ. ಅದ್ರ ತಕ್ಕಂತೆ ಏನ್ ಪ್ಲಾನ್ ಮಾಡಬೇಕು, ಯಾವುದು ಅತಿಯಾದ ದುರಾಸೆ ತಗೊಂಡು ಅತಿ ಸಾಲ ಮಾಡ್ಕೋಬೇಡಿ.
ಅಗ್ನಿತತ್ವ ರಾಶಿ ಮೇಷರಾಶಿ, ಕೋಪ ಬೇಗ ಬರುತ್ತೆ. ಕೋಪ ಬೇಗ ಬೇಗ ಬರೋದ್ರಿಂದ ನೇರ ನೋಡಿ ಡಿಪ್ಲೊಮಸಿ ಇರಲ್ಲ. ಡಿಪ್ಲೊಮಸಿ ಅಂದ್ರೆ ನಾಜೂಕ್ ಇರಲ್ಲ, ಏನಿದ್ರು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ ಮೇಷರಾಶಿಯವರು. ಅದೇ ಈಗ ತೊಂದರೆ ಆಗುವಂತ ಸಿಚುವೇಶನ್ ಬಂದ್ಬಿಡುತ್ತೆ. ಹಾಗಾಗಿ ಸಮಯಕ್ಕೆ ತಕ್ಕಂತೆ ನೋಡಿಕೊಂಡು ಮಾತಾಡಿ, ಎಲ್ಲಾನು ನಿಷ್ಠೂರ ಮಾಡ್ಕೊಂಡು ಹೋಗಬೇಡಿ. ನಂತರ ಇವಾಗ ಶನಿ ದೃಷ್ಟಿಯಲ್ಲಿ ಬೀಳ್ತಾ ಇದೆ ನಮಗೆ ಹತ್ತನೇ ಮನೆ ಶನಿ ದೃಷ್ಟಿ, ಇದು ನಿಮ್ಗೆ ಭಾಗ್ಯಸ್ಥಾನದ ಮೇಲೆ ಬರುತ್ತೆ ಮೇಷರಾಶಿಯವರಿಗೆ. ಧನುರಾಶಿ ಮೇಲೆ ಬಿದ್ದಾಗ ಭಾಗ್ಯ ಅಂದ್ರೇನು? ತಂದೆ ಆರೋಗ್ಯದಲ್ಲಿ ನಿಮ್ಮ ಅದೃಷ್ಟ, ಇದೆರಡಕ್ಕೂ ಸ್ವಲ್ಪ ಏಟ್ ಬೀಳುವಂತ ಚಾನ್ಸಸ್ ಇರುತ್ತೆ. ಸೊ ಅದು ನಿಧಾನ ಆಗೋದು. ಟ್ರಾವೆಲಿಂಗ್, ಅನವಶ್ಯಕ ತಿರುಗಾಟ, ಒಂಬತ್ತನೇ ಮನೇಲಿದ್ರೆ ಪ್ರವಾಸಗಳು ಜಾಸ್ತಿ ಆಗುತ್ತೆ, ಅದರಿಂದ ಲಾಭ ಕಡಿಮೆ ಆಗ್ಬಿಡುತ್ತೆ ಶನಿ ದೃಷ್ಟಿ ಬೀಳ್ತಾ ಇರೋದ್ರಿಂದ. ನಿಮ್ಗೆ ಒಂದು ಲಾಭ ಏನು ಅಂತಂದ್ರೆ, ಈಗ ಇದೇ ಧನುರಾಶಿ ಮೇಲೆ ಗುರು ಯಾವಾಗ ಮೇ ಹದಿನೈದಕ್ಕೆ ಮೂರನೇ ಮನೆಗೆ ಹೋಗ್ತಾನೋ ನಿಮ್ಗೆ ಈ ಭಾಗ್ಯಸ್ಥಾನದ ಮೇಲೆ ಗುರು ದೃಷ್ಟಿ ಬೀಳುತ್ತೆ. ಹಾಗಾಗಿ ನಿಮ್ಗೆ ಅಂತ ಅನಾನುಕೂಲ ಏನಾಗಲ್ಲ. ನಿಮ್ಗೆ ಅದೃಷ್ಟಕ್ಕಾಗ್ಲಿ ಅಥವಾ ತಂದೆ ಆರೋಗ್ಯಕ್ಕಾಗ್ಲಿ ಅಥವಾ ನಿಮ್ಗೆ ಪ್ರವಾಸದಲ್ಲಾಗ್ಲಿ ಅಥವಾ ಆಚೆ ಅಬ್ರಾಡ್ಗೆ ಹೋಗ್ಬೇಕು, ಅಲ್ಲೇನಾದ್ರೂ ಓದ್ಬೇಕು ಅನ್ನೋರ್ಗಾಗ್ಲಿ ಮೇಷರಾಶಿಯವರಿಗೆ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ ಗುರು. ಗುರು ಮೂರನೇಲಿದ್ರೆ ಏನ್ ಕೇಳ್ತಾ ಇದೆ? ಪ್ರಯತ್ನಗಳು ಹೆಚ್ಚು ಬೇಕು ಅಂತ. ಗುರು ಮೂರನೇ ಮನೆಗೆ ಬಂದಾಗ ನಿಮ್ಮ ಅಣ್ತಮ್ಮಂದ್ರು, ನಿಮ್ಮ ನೈಬರ್ಸ್, ಅಕ್ಕಪಕ್ಕದ ಮನೆಯವ್ರ ಜೊತೆ ಚೆನ್ನಾಗಿರಿ, ಚೆನ್ನಾಗಿರೋದ್ ಜೊತೆಗೆ ಪ್ರಯತ್ನಗಳು ಹೆಚ್ಚಾಗಿ ಮಾಡಿ ಅಂತ ಕೇಳುತ್ತೆ. ಶುಭ ಕಾರ್ಯ ಸ್ವಲ್ಪ ವಿಳಂಬ ಆಗ್ಬೋದು, ಬಿಟ್ರೆ ನಾನಾ ರೀತಿ ಈ ವರ್ಷ ಮೇಷರಾಶಿಗೆ ಚೆನ್ನಾಗಿದೆ. ಮೇಷರಾಶಿಯವರು ಯಾವ ತರ ಯೋಚನೆ ಮಾಡ್ಬೇಕಂದ್ರೆ, ಈ ವರ್ಷದಲ್ಲಿ ಮೇಷರಾಶಿಯವರಿಗೆ ಆರನೇ ಮನೆಯಲ್ಲಿ ಕೇತು ಇತ್ತು, ಚೆನ್ನಾಗಿತ್ತು. ಆರನೇ ಮನೇಲಿ ಕೇತು ರಿಸಲ್ಟ್ ಚೆನ್ನಾಗಿ ಕೊಡ್ತಾ ಇತ್ತು. ಅದೀಗ ಪಂಚಮಕ್ಕೆ ಬರುತ್ತೆ. ಪಂಚಮಕ್ಕೆ ಬಂದ್ರೆ ಏನಾಯ್ತು? ಇಂಡೈಜೆಷನ್ ಪ್ರಾಬ್ಲಮ್ಮು, ಒಟ್ ಅಜೀರ್ಣ, ಹೊಟ್ಟೆ ನೋವು, ಜೊತೆ ಜೊತೆಗೆ ಮಕ್ಕಳಿಂದ ನಿರಾಸೆ, ಮಕ್ಕಳ ಎಜುಕೇಶನ್ ಕುಂಠಿತ ಕುಂಠಿತ ಆಗದೆ ಇದ್ರು ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಬರುತ್ತೆ, ಮಕ್ಕಳ ಆರೋಗ್ಯದ ಬಗ್ಗೆ ಯೋಚನೆ ಬರುತ್ತೆ. ಏನಾದ್ರು ಕ್ರಿಯೇಟಿವಿಟಿ ಕೆಲಸದಲ್ಲಿದ್ರೆ ಅದ್ರಲ್ಲಿ ಸ್ವಲ್ಪ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಆದ್ರೂ ಕೂಡ ಯಾರನ್ನ ಅಕಲ್ಟ್ ಸೈನ್ಸು ಅಥವಾ ಆರ್ ಎನ್ ಡಿ ರಿಸರ್ಚ್ ಅಲ್ಲಿ ಇರೋರಿಗೆ ಒಳ್ಳೆ ಚೆನ್ನಾಗಿ ಕೇತು ರೆಸ್ಪಾಂಡ್ ಮಾಡುತ್ತೆ. ಒಳ್ಳೆ ಕೇತು ಏನು ಅಂದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಪಂಚಮದಲ್ಲಿ. ಸೊ ಅದರಿಂದ ಏನು ಭಯ ಪಡೋವಂಥದ್ದು ಏನಿಲ್ಲ. ಮತ್ತೆ ರಾಹು ಇವಾಗ ಹನ್ನೆರಡರಿಂದ ಹನ್ನೊಂದು ಬಂತು, ರಾಹು ಬಲ ಬಂತು. ಏಕಾದಶದಲ್ಲಿ ರಾಹು ಇದ್ರೆ ರಾಹು ಇಂದ ಬಲ ಹೆಚ್ಚುತ್ತೆ. ಆದ್ರೆ ನಾನು ಏನ್ ಹೇಳೋದು, ಒಂದೂವರೆ ವರ್ಷ ಆದ್ಮೇಲೆ ಒಂದೂವರೆ ವರ್ಷ ತನಕ ರಾಹು ಬಲ ಇದೆ, ಹಾಗಾಗಿ ಅತಿ ಆಸೆ ಕೊಡುತ್ತೆ ರಾಹು. ಇವಾಗ ನೀವು ಎಚ್ಚರಿಕೆ ಇರಬೇಕು. ಎಕ್ಸಾಂಪಲ್, ಮನೆ ಕಟ್ತಾ ಇದ್ದೀರಾ ಅನ್ಕೊಳ್ಳಿ, ಇಂಟೀರಿಯರ್ಗೆ ಸಖತ್ತಾಗಿ ಖರ್ಚು ಮಾಡ್ತೀನಿ, ನೋ, ಅವಾಯ್ಡ್ ಮಾಡಿ. ಯಾಕಂದ್ರೆ ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಪ್ರಾಬ್ಲಮ್ ಆಗಬಾರ್ದು ಅದು. ಹಾಗಾಗಿ ನೋಡಿಕೊಂಡು ಖರ್ಚು ಮಾಡಿ. ರಾಹು ನಿಮಗೆ ಒಳ್ಳೆ ಫಲ ಕೊಡ್ತಾನೆ. ಈಗ ನಮ್ಗೆ ಶನಿ ಹನ್ನೆರಡಕ್ಕೆ ಬಂದಾಗೂ ಗುರು ಬಲ ಇಲ್ಲ ಅಂದ್ರೂ ರಾಹು ಒಬ್ಬನೇ ನಿಮಗೆ ಒಳ್ಳೆ ಬಲ ಇರುತ್ತೆ. ಆದ್ರೆ ರಾಹುನ ನೀವು ಯಾವ ತರ ಉಪಯೋಗಿಸಿಲ್ಲ. ಹೊಸ ಜನಗಳು ನಿಮ್ಮಲ್ಲಿ ಈ ವರ್ಷ ಬಂದ್ರೆ ಅವಾಯ್ಡ್ ಮಾಡಿ. ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಇರೋರು ಅಥವಾ ಮಾರ್ಗ ಏನಾದ್ರು ಬಿಸ್ನೆಸ್ ಎಕ್ಸ್ಪೆನ್ಷನ್ ಮಾಡೋರು ಖಂಡಿತ ಮಾಡಿ, ಆದ್ರೆ ಯೋಚನೆ ಮಾಡಿ ಮಾಡಿ. ಹೊಸಬ್ರನ್ನ ನಂಬಿ ಜಾಸ್ತಿ ದುಡ್ಡು ಹಾಕೋದು ಅಥವಾ ಇಂಟರ್ನೆಟ್ ಯೂಟ್ಯೂಬ್ಗಳನ್ನ ನೋಡಿ ಅದರಿಂದ ಏನೋ ಕೆಲಸ ಮಾಡ್ತೀನಿ ಅಂದ್ರೆ ಅವಾಯ್ಡ್ ಮಾಡಿ, ಯೋಚನೆ ಮಾಡಿ ಕೆಲಸ ಮಾಡಬೇಕು. ಇನ್ನೊಂದು ಎರಡು ಮೂರು ವರ್ಷ ಮೇಷರಾಶಿಯವರು. ಒಟ್ಟಾರೆ ತಗೊಂಡ್ರೆ ಮೇಷರಾಶಿಗೆ ಈ ವರ್ಷ ಚೆನ್ನಾಗೇ ಇದೆ. ಪ್ರಯತ್ನಗಳು ಹೆಚ್ಚಾಗಿರ್ಬೇಕಾಗುತ್ತೆ.
ಶುಭ ಕಾರ್ಯ ಸ್ವಲ್ಪ ನಿಧಾನ ಆಗ್ಬೋದು. ಒಟ್ಟಾರೆ ವ್ಯಾಪಾರ ವ್ಯವಹಾರಗಳಲ್ಲಿ ಎಲ್ಲ ರೀತಿಯಲ್ಲೂ ನಿಮಗೆ ಈ ವರ್ಷ ಬ್ಯಾಲೆನ್ಸ್ ಮಾಡ್ಬೋದು, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮೇಷರಾಶಿಯವರಿಗೆ ಪರಿಹಾರ ಯಾವ ಥರ ಬರುತ್ತೆ ಅಂದರೆ, ನೀವು ರಾಮರಕ್ಷಾ ಸ್ತೋತ್ರ ಹೇಳಿ, ಇಲ್ಲ ಹನುಮಾನ್ ಚಾಲೀಸ ಇವಾಗಿಂದ ಸ್ಟಾರ್ಟ್ ಮಾಡಿದ್ರು ಒಳ್ಳೇದು. ರಾಮರಕ್ಷಾ ಸ್ತೋತ್ರ ಯಾವ ಥರ ಬರುತ್ತೆ ಅಂದರೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ಮಂತ್ರ ದಿನನಿತ್ಯ ಒಂದು ಇಪ್ಪತ್ತೊಂದು ಸರಿ ಹೇಳೋದ್ರಿಂದ ಮಾನಸಿಕ ಧೈರ್ಯನೂ ಇರುತ್ತೆ, ಸ್ವಲ್ಪ ನಿಮಗೆ ಸಂಯಮ ಸಹನೆ ಕಾಪಾಡ್ಕೊಳಕ್ಕೆ ರಾಮದೇವರು ಕಾಪಾಡ ನಿಮಗೆ ಒಳ್ಳೆ ಮಾರ್ಗ ತೋರಿಸ್ತಾನೆ. ನಂತರ ಈಗ ಈ ದಾನ ಸಾಡೆ ಸಾತಿಗೋಸ್ಕರ ಹೇಳ್ತಾ ಇದ್ದೀನಿ. ದಾನ ಯಾವ ಥರ ಬರುತ್ತೆ ಅಂದರೆ, ಎಳ್ಳು, ಕಬ್ಬಣ. ಎಳ್ಳನ್ನು ನೀವು ಆಂಜನೇಯ ದೇವಸ್ಥಾನಕ್ಕೆ ಅಥವಾ ಶನೇಶ್ವರ ದೇವಸ್ಥಾನಕ್ಕಾದ್ರೂ ಕೊಡ್ಬೋದು, ಅಥವಾ ಜಲಾಭಿಷೇಕ ರುದ್ರಂಗೆ ಅಂದರೆ ಶಿವಂಗೆ ಸೋಮವಾರದ ಜಲಾಭಿಷೇಕ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನಿಮ್ಗೆ ಪರಿಹಾರ ಆಗುತ್ತೆ. ನಂತರ ಬೀದಿ ನಾಯಿಗೆ ಊಟ ಹಾಕೋದ್ರಿಂದ ಕೇತು ಶಾಂತಿ ಆಗುತ್ತೆ. ಇಲ್ಲ ಯಾವ ಯಾವ್ದಾನ ರಿಸರ್ಚು ಅಥವಾ ಜ್ಯೋತಿಷ ಆಗಲಿ, ವಾಸ್ತು ಆಗಲಿ, ಡೇಟಾ ಸೈನ್ಸ್ ಆಗಲಿ, ಯಾವ್ದಾನ ಒಂದು ಇಷ್ಟಪಟ್ಟಿರೋ ಸಬ್ಜೆಕ್ಟನ್ನ ಒಂದು ಅರ್ಧ ಗಂಟೆ ಓದಿ, ಅಂದರೆ ರಿಸರ್ಚ್ ಓರಿಯೆಂಟೆಡ್ ಸಬ್ಜೆಕ್ಟ್ಸು, ಆವಾಗ ಖಂಡಿತ ನಿಮಗೆ ಕೇತು ಪರಿಹಾರ ಆಗುತ್ತೆ. ಇಲ್ಲ ಗಣೇಶನ ಆರಾಧನೆ, ಗಣೇಶನ ಅಷ್ಟೋತ್ತರ ಹೇಳೋದ್ರಿಂದ ಕೇತು ಪರಿಹಾರ ಆಗುತ್ತೆ. ಮೇಷರಾಶಿಯವರಿಗೆ ದೇವರು ಸುಖ ಸಮೃದ್ಧಿ ಈ ವರ್ಷ ಚೆನ್ನಾಗಿ ಕೊಡಲಿ, ಹೊಸ ವರ್ಷ ಚೆನ್ನಾಗಿರಲಿ ಅಂತ ದೇವ್ರನ್ನ ಕೇಳ್ಕೊತಾ ಇದ್ದೀನಿ. ಒಳ್ಳೆಯದಾಗಲಿ.